ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸದಲ್ಲಿ ಆಚರಿಸುವಂಥ ಸಂಕಷ್ಟಹರ ಚತುರ್ಥಿಗೆ ಅದರದ್ದೇ ಆದಂಥ ಹೆಚ್ಚಿನ ಮಹತ್ವವಿದೆ ಸ್ನೇಹಿತರೆ. ಪ್ರತಿಯೊಂದು ತಿಂಗಳಲ್ಲೂ ಬರುವಂಥ ಸಂಕಷ್ಟಹರ ಚತುರ್ಥಿಗೂ ಕೂಡ ಅದರದ್ದೇ ಆದಂಥ ಮಹತ್ವವಿದೆ. ಅದರಲ್ಲೂ ಕೂಡ ಶ್ರಾವಣ ಮಾಸದಲ್ಲಿ ಬರುವಂಥ ಸಂಕಷ್ಟಹರ ಚತುರ್ಥಿಗೆ ವಿಶೇಷವಾದ ಸ್ಥಾನಮಾನವಿದೆ ಅಂತಲೇ ಹೇಳ್ಬಹುದು. ಶ್ರಾವಣ ಮಾಸದಲ್ಲಿ ಆಚರಿಸುವಂಥ ಸಂಕಷ್ಟಹರ ಚತುರ್ಥಿಗೆ ನಾವು ಶ್ರಾವಣ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಜೊತೆಗೆ ಹೇರಂಬ ಸಂಕಷ್ಟಹರ ಚತುರ್ಥಿ ಅಂತಲೂ ಕೂಡ ಇದನ್ನ ಕರೆಯಲಾಗುತ್ತೆ ಸ್ನೇಹಿತರೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶ್ರಾವಣ ಮಾಸದಲ್ಲಿ ಹೇರಂಬ ಸಂಕಷ್ಟಹರ ಚತುರ್ಥಿ ಯಾವ ದಿನ ಆಚರಣೆಯನ್ನ ಮಾಡ್ಬೇಕು, ಯಾವ ರೀತಿ ಪೂಜೆ ವಿಧಾನ ಇರುತ್ತೆ, ಹಾಗೇನೆ ಯಾವ ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನ ಮಾಡ್ಬೇಕು, ಹಾಗೇನೆ ಈ ಒಂದು ಸಂಕಷ್ಟಹರ ಚತುರ್ಥಿಯ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಚಂದ್ರೋದಯದ ಸಮಯ ಯಾವಾಗ, ಪ್ರತಿಯೊಂದು ಮಾಹಿತಿನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಿದ್ರೆ ಯಾರಾದ್ರೂ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರಿದ್ರೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಹೇರಂಬ ಸಂಕಷ್ಟಹರ ಚತುರ್ಥಿಯನ್ನ ಇಪ್ಪತ್ತೆರಡನೇ ತಾರೀಕು ನಾವು ಆಚರಣೆಯನ್ನ ಮಾಡ್ತೀವಿ, ಅಂದ್ರೆ ಗುರುವಾರ. ಈ ಒಂದು ಸಂಕಷ್ಟಹರ ಚತುರ್ಥಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಇಪ್ಪತ್ತೆರಡನೇ ತಾರೀಕು ಆಗಸ್ಟ್ ಗುರುವಾರ ಮಧ್ಯಾಹ್ನ ಒಂದು ಗಂಟೆ ನಲವತ್ತಾರು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂಥದ್ದು ಚತುರ್ಥಿಯ ತಿಥಿ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಪ್ರತಿ ತಿಂಗಳು ಆಚರಿಸುವಂತ ಸಂಕಷ್ಟಹರ ಚತುರ್ಥಿಯಲ್ಲೂ ಕೂಡ ಚಂದ್ರೋದಯದ ಸಮಯದಲ್ಲಿ ಚತುರ್ಥಿಯ ತಿಥಿ ಇರಬೇಕು. ಆಗ ಮಾತ್ರ ಸಂಕಷ್ಟಹರ ಚತುರ್ಥಿಯ ಪೂಜಾ ಫಲ ಅನ್ನೋದು ನಮಗೆ ಸಂಪೂರ್ಣವಾಗಿ ಲಭಿಸುತ್ತೆ. ಹಾಗಾಗಿ ಇಪ್ಪತ್ತೆರಡನೇ ತಾರೀಕು ನಮ್ಗೆ ಚಂದ್ರೋದಯದ ಸಮಯ ನಮ್ಗೆ ಈ ಒಂದು ಚತುರ್ಥಿ ತಿಥಿಗೆ ಸಿಗುವುದರಿಂದ ಗುರುವಾರದ ದಿನವೇ ಆಚರಣೆಯನ್ನ ಮಾಡುವಂಥದ್ದು ಬಹಳನೇ ಶ್ರೇಷ್ಠ ಸ್ನೇಹಿತರೆ. ಯಾರೆಲ್ಲ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಪ್ರತಿ ತಿಂಗಳು ಕೂಡ ಆಚರಣೆಯನ್ನ ಮಾಡ್ತಾರೋ ಅವರ ಜೀವನದಲ್ಲಿ ಇರುವಂತಹ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಕಳೆದು ಹೋಗುತ್ತೆ, ಅಡೆತಡೆಗಳೆಲ್ಲವೂ ಕೂಡ ನಿವಾರಣೆಯನ್ನ ಗಣೇಶ ಅತಿ ಶೀಘ್ರವಾಗಿ ಮಾಡ್ತಾನೆ ಅಂತ ನಂಬಿಕೆಯಿಂದ ಪ್ರತಿಯೊಬ್ರು ಕೂಡ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡುತ್ತಾ ಬರುವುದು ವಾಡಿಕೆ ಸ್ನೇಹಿತರೆ. ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಯಾರೆಲ್ಲ ಆಚರಣೆಯನ್ನ ಮಾಡ್ತಾರೋ ಅವ್ರಿಗೆ ಸಮೃದ್ಧಿ, ಅದೃಷ್ಟ ಮತ್ತು ಯಶಸ್ಸು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಶ್ರಾವಣ ಮಾಸದಲ್ಲಿ ಬರುವಂತ ಶಕ್ತಿಶಾಲಿಯಾದಂತ ಹೇರಂಬ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು. ಇನ್ನು ನಾವು ಸರಳವಾಗಿ ಯಾವ ರೀತಿ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು ಅಂದ್ರೆ ಬೆಳಗ್ಗೆನೆ ಬೇಗ ಎದ್ದು ನಾವು ಸ್ನಾನಾದಿಗಳನ್ನ ಮುಗಿಸಿ ನಾವು ಉಪವಾಸವನ್ನ ಮಾಡಿ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡೋದ್ರಿಂದ ವಿಶೇಷ ಫಲಗಳು ನಮ್ಗೆ ಸಿಗ್ತಾ ಹೋಗುತ್ತದೆ. ಸಂಕಷ್ಟಹರ ಚತುರ್ಥಿ ಅಂದ್ರೆ ಉಪವಾಸವಿದ್ದು ಕಟ್ಟುನಿಟ್ಟಾಗಿ ಆಚರಣೆಯನ್ನ ಮಾಡುವಂಥದ್ದು ಸ್ನೇಹಿತರೆ. ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನಾದಿಗಳನ್ನ ಮುಗಿಸಿ ಪೂಜೆ ಸಿದ್ಧತೆಯನ್ನ ಮಾಡ್ಕೋಬೇಕು. ಗಣೇಶನಿಗೆ ಅರಿಶಿಣ, ಕುಂಕುಮ, ಶ್ರೀಗಂಧದಿಂದ ಅಲಂಕಾರವನ್ನ ಮಾಡಿ ನೀವು ಹೂಗಳಿಂದ ಅಲಂಕಾರವನ್ನ ಮಾಡ್ಬೇಕು. ವಿಶೇಷವಾಗಿ ಗರ್ಕೆಯನ್ನ ಅರ್ಪಿಸ್ಬೇಕು. ಹಾಗೇನೆ ಬಿಳಿ ಎಕ್ಕದ ಹೂಗಳು, ಬಿಳಿ ಹೂಗಳು, ಕೆಂಪು ಹೂಗಳು ಗಣೇಶನಿಗೆ ಅತ್ಯಂತ ಪ್ರಿಯವಾದುದು. ಎಲ್ಲಾದು ಇಟ್ಟು ದೀಪವನ್ನ ಹಚ್ಬೇಕು, ಧೂಪವನ್ನ ತೋರಿಸ್ಬೇಕು. ಹಾಗೇನೆ ನೀವು ಸರಳವಾಗಿ ಬೆಳಿಗ್ಗೆ ಪೂಜೆಯನ್ನ ಮಾಡ್ಬೇಕು. ಸಾಯಂಕಾಲ ಮತ್ತೆ ನೀವು ಪೂಜೆಯನ್ನ ಮಾಡಿ ನೈವೇದ್ಯವನ್ನ ತೋರಿಸ್ಬೇಕು. ಹಾಗೇನೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಿಡ್ಬೇಕು. ಹಾಗೇನೆ ಬೆಲ್ಲದ ದೀಪಗಳಾಗಿರ್ಬೋದು. ಹಾಗೇನೆ ಪಂಚಮುಖಿ ದೀಪಾರಾಧನೆಯನ್ನು ಕೂಡ ಈ ಒಂದು ಸಂಕಷ್ಟಹರ ಚತುರ್ಥಿಯಲ್ಲಿ ಮಾಡುವುದು ಅತ್ಯಂತ ಶ್ರೇಷ್ಠ. ಈ ರೀತಿ ನೀವು ಬೆಳಗ್ಗಿನಿಂದ ಉಪವಾಸವಿದ್ದು ಸಂಕಲ್ಪ ಪೂರ್ವಕವಾಗಿ ನೀವು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ಬೇಕು. ಮತ್ತೆ ಸಾಯಂಕಾಲ ದೀಪ, ಧೂಪ, ನೈವೇದ್ಯ, ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಚಂದ್ರೋದಯದ ಸಮಯ ಪ್ರತಿಯೊಂದು ಸಂಕಷ್ಟಹರ ಚತುರ್ಥಿ ಕೂಡ ತುಂಬಾನೇ ಮುಖ್ಯ. ಈ ಹೇರಂಬ ಸಂಕಷ್ಟಹರ ಚತುರ್ಥಿಯ ದಿನ ಸಂಕಷ್ಟಹರ ಚತುರ್ಥಿ ದಿನ ಚಂದ್ರೋದಯದ ಸಮಯ ಎಂಟು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಇರುತ್ತದೆ. ಚಂದ್ರೋದಯದ ಸಮಯದಲ್ಲಿ ನೀವು ಚಂದ್ರನಿಗೆ ಅರ್ಘ್ಯವನ್ನ ನೀಡಬೇಕು. ನೀವು ಯಾವುದೇ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿದ್ರು ಕೂಡ ಅದು ಪೂರ್ಣವಾಗಿ ಫಲವನ್ನ ಕೊಡ್ಬೇಕು ಅಂದ್ರೆ ಚಂದ್ರನ ದರ್ಶನವನ್ನ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿದ ನಂತರವೇ ನೀವು ಉಪವಾಸವನ್ನ ಕೈ ಬಿಡ್ಬೇಕು. ಹಾಗೇನೆ ನೀವು ಆ ದಿನ ಯಾವುದೇ ಕಾರಣಕ್ಕೂ ಕೂಡ ಅನ್ನದಿಂದ ಮಾಡಿರುವಂತಹ ಆಹಾರವನ್ನ ಸೇವಿಸೋದಕ್ಕೆ ಬರೋದಿಲ್ಲ ಸ್ನೇಹಿತರೆ. ಈ ರೀತಿಯಾಗಿ ನೀವು ಬೆಳಿಗ್ಗಿಂದ ಸಾಯಂಕಾಲದವರೆಗೂ ಕೂಡ ನೀವು ಚಂದ್ರೋದಯದ ಸಮಯವರೆಗೂ ಉಪವಾಸವನ್ನ ಕಟ್ಟುನಿಟ್ಟಾಗಿ ಅನುಸರಿಸಿ ನೀವು ಚಂದ್ರನಿಗೆ ಅರ್ಘ್ಯವನ್ನ ಬಿಟ್ಟಿದ್ದೇ ಆದರೆ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಆರೋಗ್ಯ ಅಭಿವೃದ್ಧಿ ಹಾಗೇನೆ ಸಿರಿ ಸಂಪತ್ತು ಯಶಸ್ಸು ಖಂಡಿತವಾಗ್ಲೂ ಕೂಡ ಸಿಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ತಿಳಿದಿದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಂಕಷ್ಟಹರ ಚತುರ್ಥಿಯಲ್ಲಿ ಆರೋಗ್ಯ ಅಭಿವೃದ್ಧಿಗಾಗಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ತದನಂತರದಲ್ಲಿ ನೀವು ಉಪವಾಸವನ್ನ ಬಿಡ್ಬೇಕು. ಇನ್ನು ಚಂದ್ರನಿಗೆ ಯಾವ ರೀತಿ ಅರ್ಘ್ಯವನ್ನ ಬಿಡ್ಬೇಕು ಅಂತ ನಾನು ನನ್ನ ಹಲವಾರು ಹಿಂದಿನ ವಿಡಿಯೋಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆ ರೀತಿ ವಿಧಿವಿಧಾನಗಳಿಂದ ಚಂದ್ರನಿಗೆ ಅರ್ಘ್ಯವನ್ನ ನೀಡಿ ಸ್ನೇಹಿತರೆ. ಪರಮ ಪವಿತ್ರವಾದಂತ ಶ್ರಾವಣ ಮಾಸದಲ್ಲಿ ಬಂದಿರುವಂತ ಶ್ರಾವಣ ಸಂಕಷ್ಟಹರ ಚತುರ್ಥಿ ಅಥವಾ ಹೇರಂಬ ಸಂಕಷ್ಟಹರ ಚತುರ್ಥಿಯ ಒಂದು ಶುಭ ಮುಹೂರ್ತ ಯಾವಾಗ, ಪೂಜಾ ವಿಧಾನ, ಹಾಗೆಯೇ ಚಂದ್ರೋದಯದ ಸಮಯ ಪ್ರತಿಯೊಂದನ್ನು ಕೂಡ ನಾವು ತಿಳ್ಕೊಂಡು, ಹಾಗಿದ್ರೆ ನಾವು ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು ಅದು ಕೂಡ ಬಹಳನೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ನಾವು ಯಾವುದೇ ಒಂದು ಪೂಜೆ ವ್ರತಗಳನ್ನ ಮಾಡಿದ್ರು ಕೂಡ ಸರಿಯಾದ ಸಮಯದಲ್ಲಿ ಮಾಡುವಂತ ಪೂಜೆ ಹೆಚ್ಚು ಫಲವನ್ನ ಕೊಡುತ್ತೆ. ಹಾಗಾಗಿ ನಾವು ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡ್ಬೇಕು? ಈ ದಿನ ವಿಶೇಷವಾಗಿ ಸರ್ವಾರ್ಥಸಿದ್ಧಿಯೋಗ ರೂಪುಗೊಂಡಿದೆ ಸ್ನೇಹಿತರೆ. ಬೆಳಿಗ್ಗೆ ಹತ್ತು ಗಂಟೆ ಐದು ನಿಮಿಷದಿಂದ ಆಗಸ್ಟ್ ಇಪ್ಪತ್ತ್ ಮೂರನೇ ತಾರೀಕು ಬೆಳಗಿನ ಜಾವ ಐದು ಗಂಟೆ ಐವತ್ತೈದು ನಿಮಿಷದವರೆಗೂ ಕೂಡ ಸರ್ವಾರ್ಥ ಸಿದ್ಧಿಯೋಗ ಇದೆ. ನಾವು ಈ ಸಮಯದಲ್ಲಿ ಪೂಜೆಯನ್ನ ಮಾಡ್ಕೋಬಹುದು. ಜೊತೆಗೆ ಅಭಿಜಿತ್ ಮುಹೂರ್ತ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದ ಒಳಗಡೆ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆಯನ್ನ ಮಾಡಬಹುದು. ಇನ್ನ ಅಮೃತ ಕಾಲ ಐದು ಗಂಟೆ ನಲವತ್ತೇಳು ನಿಮಿಷದಿಂದ ಏಳು ಗಂಟೆ ಹದಿಮೂರು ನಿಮಿಷವರೆಗೆ ಅಂದ್ರೆ ಸಾಯಂಕಾಲ ಇರುತ್ತದೆ. ಈ ಸಮಯದಲ್ಲೂ ಕೂಡ ನಾವು ಗೋಧೂಳಿ ಸಮಯದಲ್ಲೂ ಕೂಡ ನಾವು ಪೂಜೆಯನ್ನ ಮಾಡ್ಬೋದು. ಇದು ಅತ್ಯಂತ ಒಂದು ಶುಭಕರ ಅಂತಾನೆ ಹೇಳ್ಬೋದು, ಶುಭ ಸಮಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆದಷ್ಟು ಅಮೃತ ಕಾಲದಲ್ಲೇ ಪೂಜೆಯನ್ನ ಮಾಡಿ. ಹಾಗೇನೆ ಸಂಕಷ್ಟಹರ ಚತುರ್ಥಿಯಲ್ಲಿ ಗಣೇಶನಿಗೆ ಭದ್ರಕಾಲದಲ್ಲಿ ಪೂಜೆಯನ್ನ ತಪ್ಪಿಸುವುದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಸರಳವಾಗಿ ಪೂಜೆಯನ್ನ ಮಾಡ್ತಾ ಬಂದ್ರಿ ಪ್ರತಿಯೊಂದು ಕೂಡ ಜೀವನದಲ್ಲಿ ಇರುವಂತ ಅಡೆತಡೆಗಳೆಲ್ಲ ಅದು ಕೂಡ ನಿವಾರಣೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಶ್ರಾವಣ ಮಾಸ ಅಂತಂದ್ರೇನೆ ಪ್ರತಿಯೊಬ್ರು ಗೊತ್ತಿರೋ ಹಾಗೆ ಅದು ಪರಮ ಪವಿತ್ರವಾದ ಮಾಸ. ಈ ಒಂದು ಮಾಸಕ್ಕೆ ಹೆಚ್ಚಿನ ಮಟ್ಟಿಗೆ ನಾವು ಪೂಜೆ ಪುನಸ್ಕಾರ ವ್ರತಗಳಿಗೆ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಈ ಒಂದು ಶ್ರಾವಣ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿ ಬಂದಿರುವುದು ಅತ್ಯಂತ ಮಂಗಳಕರ ಅಂತ ಹೇಳ್ತೀವಿ. ಅದೇ ರೀತಿ ಗುರುವಾರದ ದಿನ ಇದು ಬಂದಿದೆ. ಗುರುವಾರ ದಿನ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ರಾಯರ ಆರಾಧನೆ ಇರುವಂತ ದಿನ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಸರ್ವಾರ್ಥ ಸಿದ್ಧಿಯೋಗದಲ್ಲಿ ರೂಪುಗೊಂಡಿರುವಂತಹ ಹೇರಂಬ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡಿ. ಜೊತೆಗೆ ನೀವು ಮನೆಯಲ್ಲಿ ಗಣೇಶನ ಮಂತ್ರಗಳು ಬಂದ್ರೆ ನೀವು ಅಷ್ಟೋತ್ತರಗಳನ್ನ ಆಡುವುದು ಕೇಳುವುದು ತುಂಬಾನೇ ಒಳ್ಳೇದು. ಹಾಗೇನೆ ನಿಮ್ಗೆ ಯಾವುದೂ ಕೂಡ ಗೊತ್ತಿಲ್ಲ ಅಂದ್ರೆ ತುಂಬಾನೇ ಸರಳವಾಗಿ ಓಂ ಗಂ ಗಣಪತಿಯಾಯ ನಮಃ ಎಂಬ ಮಂತ್ರವನ್ನ ನೀವು ಇಪ್ಪತ್ತೊಂದು ಬಾರಿ ಹೇಳಿದ್ದೆ ಆದರೆ ನಿಮ್ಮ ಸಂಕಷ್ಟಗಳೆಲ್ಲವೂ ಕೂಡ ದೂರ ಆಗುತ್ತೆ. ಹಾಗೇನೆ ನೀವು ಮಾಡಿದಂತ ಪೂಜೆ ಅತಿ ಶೀಘ್ರವಾಗಿ ಗಣೇಶನಿಗೆ ತಲುಪುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ರೀತಿ ಸರಳವಾಗಿ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಯನ್ನು ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.